ಮಾಲೂರು MLA ಮನೆಯಲ್ಲಿ ಶೋಧ ಕಾರ್ಯವನ್ನು ಕೂಡ ಮುಂದುವರಿಸಿದ್ದಾರೆ ಇಡಿ ಅಧಿಕಾರಿಗಳು. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಿಂದ ಜಾಲಾಡ್ತಾ ಇದ್ದಾರೆ. ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡ ಅವರ ಮನೆ ಮೇಲೆ ಇಡಿ ರೇಡ್ ಹಾಕಿದೆ. ನಿನ್ನೆ ಮುಂಜಾನೆ ಏಕಕಾಲದಲ್ಲಿ ಹತ್ತು ಕಡೆ ರೇಡ್ ಅನ್ನ ನಡೆಸಲಾಗಿದೆ. ಕೊಮ್ಮನಹಳ್ಳಿಯಲ್ಲಿ ಇರುವಂತಹ ಶಾಸಕರ ನಿವಾಸ ಜೊತೆಗೆ ನಂಜುಂಡೇಶ್ವರ ಜಲ್ಲಿ ಕ್ರಷರ್, ಕೋಲಾರ ಸಮೀಪದ ಕೋಚಿಮುಲ್ ಕಚೇರಿ, ಬೆಂಗಳೂರಿನಲ್ಲಿ ಇರುವಂತಹ ಎಂಎಲ್ಎ ಅವರ ಮನೆಯಲ್ಲೂ ಕೂಡ ಶೋಧ ಕಾರ್ಯ ಮುಂದುವರೆದಿದೆ. ಕಳೆದ ರಾತ್ರಿ ಕೊಮ್ಮನಹಳ್ಳಿಯ ಮನೆ ಕ್ರಷರ್ನಲ್ಲಿ ಪರಿಶೀಲನೆಯನ್ನ ಕೂಡ ನಡೆಸಲಾಗಿತ್ತು. ರಾತ್ರಿ ಇಡೀ ದಾಖಲೆಗಳ ಪರಿಶೀಲನೆಯನ್ನ ಕೂಡ ನಡೆಸಿದ್ರು ಅಧಿಕಾರಿಗಳು. ಇನ್ನು ಮೂರು ಕಾರ್ಗಳಲ್ಲಿ ಅವರು ವಾಪಸ್ ಬಂದಿರ್ತಾರೆ ಇಡಿ ಅಧಿಕಾರಿಗಳ ತಂಡ. ಮತ್ತೆ ಒಂದು ಕಾರ್ನಲ್ಲಿ ವಾಪಸ್ ಆಗಿ ಎಂಎಲ್ಎ ಅವರ ಮನೆಯಲ್ಲಿ ಪರಿಶೀಲನೆಯನ್ನ ಕೂಡ ನಡೆಸಿರುವಂತದ್ದು. ಸತತವಾಗಿ ಇಪ್ಪತ್ನಾಲ್ಕು ಗಂಟೆಗಳಿಂದಲೂ ಕೂಡ ಜಾಲಾಡ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಮಾಸ್ತಿ ಪೊಲೀಸರಿಂದ ಶಾಸಕ ಕೆವೈ ನಂಜೇಗೌಡ ಮನೆಗೆ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. ಅಕ್ರಮ ಭೂ ಮಂಜೂರಾತಿ ದಾಖಲೆಗಳನ್ನ ಕೂಡ ಪರಿಶೀಲನೆ ಮಾಡಿದ್ದಾರೆ ಇಡಿ ಅಧಿಕಾರಿಗಳು. ಇಂಚಿಂಚು ದಾಖಲೆಗಳನ್ನ ಕೂಡ ಪರಿಶೀಲನೆಯನ್ನ ನಡೆಸಿದ್ದಾರೆ. ನೂರ ಐವತ್ತು ಕೋಟಿ ಮೌಲ್ಯದ ಭೂಮಿ ಅಕ್ರಮ ಮಂಜೂರಾತಿ ಆರೋಪ ಇವರ ವಿರುದ್ಧವಾಗಿ ಕೇಳಿ ಬಂದಿರುತ್ತೆ. ಈ ಆರೋಪದ ಬೆನ್ನಲ್ಲೇ ಇಡಿ ಅಧಿಕಾರಿಗಳು ಶಾಕ್ ನೀಡಿರುವಂತದ್ದು ಏನು ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡ ಅವರಿಗೆ. ಇಡಿ ರೇಡ್ ವೇಳೆಯಲ್ಲಿ ಅಪಾರ ಹಣ ಅಕ್ರಮ ವರ್ಗಾವಣೆಯ ದಾಖಲೆ ಕೂಡ ಪತ್ತೆಯಾಗಿರುವಂತದ್ದು. ಮನಿ ಲಾಂಡರಿಂಗ್ ಕೇಸ್ನಲ್ಲಿ ಎಂಎಲ್ಎ ಅರೆಸ್ಟ್ ಹಾಕ್ತಾರಾ ಅಥವಾ ಕೆ ಕೋಚಿಮುಲ್ ನೇಮಕ ಅಕ್ರಮ ಕ್ರಷರ್ ಮೂಲಕವಾಗಿ ಹಣ ವರ್ಗಾವಣೆ ಆಗಿರುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಇಂಚಿಂಚು ದಾಖಲೆಗಳನ್ನ ಈಗಾಗಲೇ ಪರಿಶೀಲನೆಯನ್ನ ನಡೆಸಿದ್ದಾರೆ ಅಧಿಕಾರಿಗಳು. ಹತ್ತು ಕಡೆ ಐವತ್ತಕ್ಕೂ ಹೆಚ್ಚು ಇಡಿ ಅಧಿಕಾರಿಗಳಿಂದ ಶೋಧ ಕಾರ್ಯ ಮುಂದುವರೆದಿರುವಂತದ್ದು. ನೂರ ಐವತ್ತು ಕೋಟಿ ಮೌಲ್ಯದ ಭೂಮಿ ಅಕ್ರಮ ಮಂಜೂರಾತಿ ಆರೋಪ ಕೇಳಿ ಬಂದಂತಹ ಬೆನ್ನಲ್ಲೇ ಇಡಿ ಅಧಿಕಾರಿಗಳು ರೇಡನ್ನ ಕೂಡ ನಡೆಸಿರುವಂತದ್ದು. ಹತ್ತು ಕಡೆ ಐವತ್ತಕ್ಕೂ ಹೆಚ್ಚು ಇಡಿ ಅಧಿಕಾರಿಗಳಿಂದ ನಿನ್ನೆ ಶೋಧ ಕಾರ್ಯ ನಡೆದಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಿಂದಲೂ ಕೂಡ ಜಾಲಾಡ್ತಾ ಇದ್ದಾರೆ ಇಡಿ ಅಧಿಕಾರಿಗಳು.